ಅಲ್ಲ ಕಣೆವ್ವ, ನಿನಗೆ ಜ್ಞಾನ ಬೇಡವಾ? ಎಷ್ಟ್ ಸಲ ಫೋನ್ ಮಾಡೋದು ಬಾ ಬಾ ಅನ್ಕೊಂಡು ಕರ್ದಿ ಕರ್ದಿ ಸಾಕಾಯ್ತದಲ್ಲ. ಏ, ನಿನಗೆ ಮಗಳು ಹೋಗವಳೆ. ನನ್ನ ಜ್ಞಾನ ಇಲ್ಲ, ಚೆನ್ನಾಗಿ ತಿನ್ಕ ತಿನ್ಕೊಂಡಿದ್ದೀಯೇನೋ ನೀನು. ಒಂಚೂರಾರು ಜ್ಞಾನ ಬೇಡವಾ ನನ್ನ ಮೇಲೆ? ಜ್ಞಾನ ಇದ್ದದ ಇಲ್ವೋ ನಿನಗೆ? ಹೇಳಿಗ ಮೊದಲು ನೀನು. ಹೇಳ್ತಾನೆ ಬಣೆ ಹವ, ಏನೋ ಮಾತಾಡ್ಬೇಕು ನಿನ್ ಜೊತೆ, ಬಾ ಬಾ ಅಂತವ. ಕರೆದ್ರು ಬರೋಕ್ಕೂ ಇಲ್ಲ, ಏನೂ ಇಲ್ಲ. ಏನೇವ ನಿನ್ ಕತೆ ಏನು ಹೇಳು? ಸುಮ್ಮನೆ ಆತಾಗಿ ಇಲ್ಲ ಒಬ್ಳು ಒಂದು ಪೀಡೆ ತೊಲಗ್ತು ಅಂತ ಸುಮ್ಗಿಮ್ನ ಆಗ್ಬಿಟ್ಟು ಹೆಂಗೆ? ಏ, ಮಗಳು ನೋಡ್ಬೇಕು ಅಂತವ ಜ್ಞಾನ ಹಾಕಿಲ್ಲ. ನಾನೇ ಫೋನ್ ಮಾಡಿ ಕರಿಬೇಕು, ಬಣೆಯವ ನೀನು ಅನ್ಬಿಟ್ಟು. ನಿನಗೇನು ಜ್ಞಾನ ಇಲ್ವಲ್ಲ ನೋಡು. ಅಲ್ಲ ಕಣೆ ಮಗ, ಅದೆಲ್ಲ ಸರಿ, ಏನ್ ನಿನ್ನ ಅವತಾರ? ಅದೇ ಏನು ಹೊಸ ಮದುವೆ ಹೆಣ್ಣಂಗೆ ರೆಡಿ ಆಗ್ಬಿಟ್ಟಿದಿ. ಏನಾರು ಆಗ್ಲಿ ಭಾರಿ ಚೆನ್ನಾಗಿ ಕಾಣ್ತಿದ್ದಿ ಕಣ್ಣೆ. ನೇವ ನೀನು ಅದು ಬಿಟ್ಬಿಟ್ಟು ಏನು ಮಾಡಿದೆ ಏರ್ಪಾಡು? ಹೋಗಿದ ದೇವಿಯ ಮುತಕ್ಕೆ? ಅಯ್ಯೋ ಹೋಗಿದೆ. ಮೊದ್ಲು ಏನು ಹೇಳಿದ್ಲು ಅದನ್ನೇ ಹೇಳ್ತಾರದು. ಅಮಾಸೆ ಕಳಿಬೇಕು, ಅಮಾಸೆ ಕಳಿಬೇಕು, ಅಮಾಸೆ ಕಳಿಸ್ಬಿಡ್ಲಿ ಅಂತವ. ಅದು ಕಳಿಯೋ ಗಂಟ ಸುಮ್ಮನಿರ್ಬೇಕು, ಇನ್ನೇನು ಮಾಡೋಕ್ಕಾಗದು? ಅದು ಕಳ್ಬಿಡ್ಲಿ ತಾಳು ಅಮಾಸೆ, ಏನೋ ನೋಡೋಕಾಯ್ತದೆ. ಅದು ಯಾವಾಗ ಕಳಿಯೋದು, ನಾವ್ ಯಾವಾಗ ಹೋಗಿ ನೋಡೋದು? ಸರಿ, ಅದೆಲ್ಲ ಇರಲಿ. ಎಲ್ಲವರು ಒಬ್ರು ಕಾಣ್ತಾ ಇಲ್ವಲ್ಲ? ಆ ಮುದ್ಕಿ, ಆ ಮುದ್ಕ, ಅವ್ನ್ ತಮ್ಮ ಒಬ್ರು ಕಾಣ್ತಾ ಇಲ್ಲ. ಒಬ್ರು ಇಲ್ಲ, ಎಲ್ಲ ಹೊಲ್ಕೋಗವ್ರೆ. ಹೊಲ್ಕೋಗಿದ್ದಾರೆ. ಒಟ್ಕೊಂಡ ತಕೋ, ಅವ್ರು ಬರಗಂಟ ಕೇಕು ಪಾಕೆಲ್ಲ ತಂದೀವಿ, ತಿನ್ಕೋ ತಕೋ, ಒಬ್ರಿಗೂ ಕೊಡ್ಬೇಡ. ಹ್ಞೂ, ಹಣೆ ಬರ ಬಂದದವ್ರಿಗೆ ಕೊಡಕ್ಕೆ ಹಣೆ ಬರ. ಅಲ್ಲ ಕಣೆಗೆ ಏನೇ ಮಾಡೋದು, ಏನು ಮಾಡೋದು ಹೇಳು? ನನಗಂತೂ ಆಯ್ಕಿಲ್ಲ. ಶಾಸ್ತ್ರ ಮಾಡಬೇಕು, ಶಾಸ್ತ್ರ ಮಾಡಬೇಕು ಅಂದ್ಬಿಟ್ಟು ಇಲ್ಲ ಅವರೇ. ಏನು ಮಾಡನೆ? ಸೈಜ್ ಹಾಕ್ಬಿಟ್ಟು ಒಂದು ತಲೆ ಮೇಲೆ ಕಲ್ಲು ಹಾಕ್ಬಿಟ್ಟು ಬಂದ್ಬಿಡೋಣ, ನಂಗೆ ಹುಚ್ಚತ್ತ ಕೂತದೆ. ಏನಾದ್ರು ಹಿಂಗೆ ಆಗ್ಲಿ ತಾಡು, ಹಿಂಗೆ ನಾಟಕ ಆಡ್ತಿರ್ಲಿ, ಅವ್ನು ಕೆಲಸ ಮಾಡಿ ಬರ್ತೀನಿ. ನೇ ಸೈಜ್ ಕಿಸ ಮಟ್ಟಕ್ಕೆಲ್ಲ ಹೋಗ್ಬೇಡ. ಆಲೆ ಒಂದ್ಸರಿ ಜೈಲ್ಗೆ ಹೋಗ್ಬಿಟ್ಟು ಬಂದಿದ್ದಿ, ಇನ್ನು ಒಂದ್ಸರಿ ಹೋಗಿ ಅದೆಲ್ಲ ಪರದಾಡಕ್ಕಾಯ್ಕಿಲ್ಲ ನಮಗೆ. ಏನು ಬತ್ತೀನಿ ಅಂದಲ್ಲ, ಹಿಂಗ ಜಗಳ ಮಾಡ್ಕೊ ಬತ್ತೀನಿ ಅಂತಲ್ಲ, ಬರ್ಬೇಕು ತಾನೆ ನೀನು? ಅಯ್ಯೋಣೆ ಅವ್ವ, ನಾನು ನೋಡ್ದೆ ಕಣ್ಣೆ, ಜಗಳನು ಮಾಡಿದೆ, ಕಲನು ಮಾಡಿದೆ, ಕಳ್ಸಕ್ಕೆ ಹೈತಿಲ್ಲ ಕಣ್ಣೆ, ಬಿಡ್ತಾ ಇಲ್ಲ ಕಣ್ಣೆ ಇವರು. ಅಯ್ಯಪ್ಪ ಭಗವಂತ, ನಾನು ಅನ್ಕೊಂಡ್ರೆ ಸುಲಭ ಕಣ್ಣಲ್ಲಿ ಇರಕ್ಕೆ. ನಾನೆಲ್ಲ ಜಗಳ ಮಾಡಿದ ತಕ್ಷಣ ಬಂದಿಡ್ಬೋದು ಅಂತ ಅನ್ಕೊಂಡಿದ್ದೆ. ಇಲ್ಲ, ಹಂಗಿಲ್ಲ, ಇಲ್ಲಿ ವಾಸ್ತವನೇ ಬೇರೆ ಅದೇ. ನಾನೆಲ್ಲ ಜಗಳ ಆಡ್ಕೊಂಡು ಬಂದ್ಬಿಟ್ರೆ ಬಿಟ್ಬಿಡ್ತಾರೆ ಅನ್ಕೊಂಡಿದ್ದೆ. ಆ ಮುದ್ಕಿ ಒಳಗ ಮುಂಡೆ ಅಯ್ಯ ಏನು ಏನೋ ಅವ್ನ ಮಗ ಏನು ಸಣ್ಣ ಗಂಡಲ್ವಾ ಅನ್ನಂಗೆ ಆಡ್ತಾಳೆ. ಏನು ಒಬ್ರು ಸೊಸೆರ್ನು ಕಂಡಿಲ್ಲ, ಮೊಮ್ಮಕ್ಕಳನ್ನು ಕಂಡಿಲ್ಲ, ಈಗ ಎಲ್ಲ ವಸ್ತು ಅನ್ನಂಗೆ ಆಡ್ತಾಳೆ. ಅವನಿಗಿಂತ ಅವಳೆ ಬಿತ್ರಿ ಮುಂಡೆ. ಅವಳು ಕಂಡ್ರೆ ಮೈ ಕೈ ಎಲ್ಲ ಉರಿದೋಯ್ತದೆ. ಏನು ಮಾಡನೆ, ಸೌರ್ಸ್ಕೊಂಡು ಇವನಿ. ಅವ್ನ ಮೈದ ಅವನು ಹೆಂಗಿದೆ ನಿನ್ನ ಮೈದ? ಅದೇ ಶಿವಣ್ಣನ ತಮ್ಮ ನೇವ, ಅವನು ಪರವಾಗಿಲ್ಲ ಕಣ್ಣೇವ, ಅವನು ಪರವಾಗಿಲ್ಲ. ಅವ್ರವ್ವ ಏನೇನೋ ಅಂತಿದ್ಲು, ಆಗ ಅವ್ರ ಅವ್ವನಿಗೆ ಬೊಯ್ದೆ, ನಿನ್ಗೇನು ಗೊತ್ತಾಯ್ಕಿಲ್ವವ, ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ ನೀನು, ಅವ್ರು ಇಷ್ಟ ಬಂದಂಗಿರ್ಲಿ, ಏನು ಅನ್ಕೊಂಡಿದ್ದೀನಿ ನೀನು? ಸುಮ್ಮನೆ ಹೋಗಿ ತಾಳಿ ಕಟ್ಬಿಟ್ರೆ ಅದೆಲ್ಲವ ಮದುವೆ ಅಂತ ಒಪ್ಪರ, ನೀನು ಯಾಕೆ ಹಿಂಗೆ ಆಡ್ತಾ ಇದ್ದೀ, ಹಂಗೆ ಹಿಂಗೆ ಅನ್ಬಿಟ್ಟು ಬುದ್ಧಿವಾದ ಎಲ್ಲ ಹೇಳ್ದ ಕಣ್ಣಿಯವ. ಇಲ್ಲ ಅದಿದ್ರೆ ಮಾತ್ರವ ಇವ್ರು ಮುಂಡೆರು ಇನ್ನೂ ಹಾಡ್ಬಿಡೋರು. ನೇ ಹಂಗೆ ಮಾಡುದ್ನ? ಸರಿ ಕಣ್ ತಕೋ, ಹಂಗಾರೆ ಬಚಾವಾದ ಏನು ಒಸಿ? ಉಂಕಣ್ಣೇವ ಒಸಿ ಬಚಾವ ಅದೇ ಆಗ. ಇನ್ನೇನು ಬಾ, ಒಟ್ಕೊಂಡು ಬಾ. ಅಯ್ಯೋ ಒಟ್ಕೋಬೇಡ, ಏನು ಬೇಡಕತೆ. ನಾನು ಟೀ ಕರ್ಕೋಗೋದ ಅನ್ಕ ಬಂದೆ, ಎಲ್ಲರೂ ಹೇಳ್ಬಿಟ್ಟು ನೈಸ್ ಮಾಡ್ಬಿಟ್ಟು ಕರ್ಕೋಗಾಯ್ತದೆ. ಈಗ ಸದ್ಯಕ್ಕೆ ನಾನು ನೀನು ಕರ್ಕೊಯ್ತೀನಿ ಹಟ್ಟಿಗೆ, ನೈಸ್ ಮಾಡ್ಬಿಟ್ಟು ನೀನು, ಆಯಿತಾ? ಆಮೇಲೆ ಬೇಕಾದ್ರೆ ಏನಾದ್ರು ನೋಡ್ಕೊಳಕಾಯ್ತದೆ. ನೀವ ಮೊದಲು ಕೆಲಸ ಮಾಡು ನೀನು, ನಡಿ ಹೋಗಕ್ಕಾಯ್ತದೆ ಮೊದಲು. ಅಲ್ಲ ಅವ್ರು ಬೇರೆ ಏನು ಕೇಳಿ, ನಡಿ ಹೋಗದ.
ನೇ ಹಂಗೆ ಹೋಗ್ಬೋದಾಗಿತ್ತು, ಬೇಡಕ ಸುಮ್ಮನಿರು. ಏನೋ ಪಂಚಾಯತಿ ಕಟ್ಟೆಲ್ಲ ಸೇರಿಸಿ ಅಲ್ವ ಹೋಗಿರೋದು, ಅದನ್ನ ಪಂಚಾಯತಿ ಕಟ್ಟೆಗೆ ಸೇರಿಸ್ಬಿಡ್ತಾರೆ. ಕೇಳ್ದೇನೆ ಮಾಡ್ದೇನೆ ಹೋಗೋರೆ ಅಂತ ಯಾಕೆ ಬೇಕು? ನಾ ಈ ಸರಿ ಕೇಳ್ಕೊಂಡು ಹೋಗಕೈತೆ, ಸುಮ್ಮನಿರು. ಆಟ ಗಿಟ ಒಳ್ಳೇದಲ್ಲ, ಒಳ್ಳೆ ತಂದಿಂದ ಕೇಳ್ಕೊಂಡು ಹೋಗದೆ. ಈಗ ಆಟ ಮಾಡಿದ್ರೆ ಕಾಲದಲ್ಲಿ ಏನೂ ನಡೆಯಕ್ಕಿಲ್ಲ. ಹೋಗ್ಬಿಟ್ಟು ಏನು ಮಾಡಬೇಕು ಮುಟ್ಬೇಕೋ ಮುಟ್ಟದ. ಅಲ್ಲಿಗೆ ಹೋದ್ಮೇಲೆ ನೈಸಾಗಿ ಇನ್ನೊಂದು 2 ದಿವಸ ದುಡ್ಡು ಬರ್ತೀನಿ, ಇನ್ನೊಂದು 2 ದಿವಸ ದುಡ್ಡು ಬರ್ತೀನಿ ಅಂದ್ಬಿಟ್ಟು ಆ ಕಾಲ ಕಳ್ಕೊಬಿಡದ. ಸುಮ್ಮನೆ ಜಗಳ ಮಾಡಿದ್ರೆ ಆದದ? ಜಗಳ ಮಾಡ್ಕೊಂಡು ಕಾಲ ಮಾಡ್ಕೊಂಡು ಕುತ್ಕೊಂಡ್ರೆ ಅವೆಲ್ಲ ಸರಿ ಕಾಣಕ್ಕಿಲ್ಲ ಕತೆ. ನಿನಗೂ ಗೊತ್ತಾಯ್ಕಿಲ್ಲ, ದಡ್ ದಡಿ ಹಂಗೆ ಆಡ್ಬೇಡ. ಹೆಂಗೋ ಇಲ್ಲಿ ಗಂಟೆ ಇದೆಯಲ್ಲ, ಹೆಂಗೋ ತಾಳು. ಇಲ್ಲ ಫೋನ್ ಮಾಡು, ನಮ್ಮವ್ವ ಬಂದವ್ರೆ ಬನ್ನಿ ಅಂತ ಫೋನ್ ಮಾಡು. ಏವ ನನಗಂತೂ ಹೊಸಿ ಖುಷಿ ಐತಲ್ಲ ಕಣ್ಣೆ, ಕರ್ಕೋಗಕ್ ಬಂದಲ್ಲ. ನನಗಂತೂ ನಿನ್ ಮೇಲೆ ಭಾರಿ ಕೋಪ ಬಂದ್ಬಿಟ್ಟಿತ್ತು. ಅಲ್ಲ, ನಮ್ಮ ಒಬ್ಬರಿಗೆ ಜ್ಞಾನ ಇಲ್ವಾ? ಮದುವೆ ಮಾಡಿ ಕಳಿಸ್ಬಿಟ್ಟು ಏನು ನಿಜವಾಗ್ಲೂ ಆಸೆಯಿಂದ ಮದುವೆ ಮಾಡಿ ಕಳ್ಸೋದಳಂಗ ಆಡ್ತಾ ಕೂತಾಳಲ್ಲ. ಇನ್ನೇನ್ ಕತೆ, ನಾನು ಓಡ್ಸಕ್ಕೆ ಕಾಯ್ಕ ಕೂತದಳೇನೋ ಅನ್ಕೊಂಡು ಓಸಿ ಹುಕ್ಕಳ್ನಿಲ್ಲ ನಿನಗೆ ಮಾತ್ರವ. ಸದ್ಯಕ್ಕೆ ಬಂದಲ್ಲ, ನಿನ್ನ ಪಾದನ ತಲೆ ಮೇಲೆ ಕಂತಾಕೋ. ನನಗಂತೂ ಇಲ್ಲಿ ಚಿಗಿಂಸೆ ಬಂದಂಗ ಆಗಿತ್ತು. ಅವನಲ್ಲ ಶಿವಣ್ಣ, ಮೀನಾ ಮೀನಾ ಸಂಜೆ ಗಂಟ ಏನು ಹೇಳ್ತೀನೋ ಕರೆಕಿಲ್ವೇನೋ ನನಂಗೆ ಆಡ್ತಾನೆ. ಏನು ಸೀಮ್ಗಿಲ್ದಾರ ಮದ್ವೆ ಆಗ್ಬಿಟ್ಟವನಲ್ಲ, ಅದಕ್ಕೆ ಸಂಜೆ ಗಂಟ ಮೀನಾ ಅದ್ ಕೊಡು, ಮೀನಾ ಇದ್ ಕೊಡು ಅಂತವ. ಅದಕ್ಕೆ ನೀನೇನ್ ಮಾಡ್ದೆ ಮಗ? ತಕೋ ತಕೋ ಕೊಟ್ಟೇನೋ ಎಲ್ಲಾನುವೆ, ಚೆನ್ನಾಗಿರಪ್ಪ, ಉಣ್ಣಪ್ಪ, ತಿನ್ನಪ್ಪ ಅಂತ. ಹ್ಞೂ, ನಂಗೆ ತೀಟದ ಹಣೆ ಬರ ಬಂದದ ಬಾ. ಹೋಗಿ ಹೋಗಿ ಉಣ್ಣಪ್ಪ ನೀನು, ತಿನ್ನಪ್ಪ ನೀ, ಚೆನ್ನಾಗಿರಪ್ಪ ಅನ್ಕೊಂಡು ಹಣೆ ಬರ ಬಂದದಲ್ಲ, ಅದಕ್ಕೆ ಕೊಡ್ತೀನಿ. ಎಲ್ಲ ಆಸೆಯಿಂದ ಮದುವೆ ಆಗಿವ್ನೆಲ್ಲ ಅವನ್ನ, ಅದಕ್ಕೆ ಹೋಗೋಗ ಕಲ್ಸ್ಕಿಸ್ಬಿಟ್ಟಿಯೇ. ಹಂಗೇನು ಇಲ್ಲ ಕತೆ. ನಾನು ಯಾಕೆ ಕೊಡನೆ, ಬೇಕಾದ್ರೆ ತಕ, ಹುಣ್ಣಂಗಿದ್ರೆ ಹುಣ್ಣು, ತಿನ್ನಂಗಿರ ತಿನ್ನು, ನಿನ್ ಪಾಳಂಗ್ ನೀನು ಇರುತ್ತೆ ಅಪ್ಪಗೆ, ನಾನು ಸುದಿಗೆ ಬರಬೇಡ ಅಂತ ಹೇಳ್ಬಿಟ್ಟಿನಿ. ಅವನು ಏನೋ ಸುಮ್ಮನೆ ಆಗವನೆ. ಎಲ್ಲೋ ಅನ್ಕೊಬಿಟ್ಟವ್ರೆ ಮನೇಲಿ, ಒಂದ್ ದಿವಸ 2 ದಿವಸ ಹಿಂಗೆ ಆಡ್ತಾಳೆ, ಆಮೇಲೆ ಹೊಂದಾಣಿಕೆಯಾಗಿ ಹೋಯ್ತಾಳೆ ಅಂತ ಅನ್ಕೊಂಡಾರೆ. ಅಯ್ಯಪ್ಪ, ನಾನಾ ಆಯ್ಕಿಲ್ಲ, ಬೇಕಾದ್ರೆ ನಾನು ಜೀವ ಬಿಟ್ಬಿಡ್ತೀನಿ ಹೊರತು ಅವನ ಜೊತೆ ಮಾತ್ರ ಸಂಸ್ಕಿಂಸಾರ ಮಾಡ್ಕೊಂಡು ಇರಕ್ಕಾಗಿಲ್ಲ ಕಣ್ಯವ. ಹೆಂಗಾರು ಮಾಡಿ ಪಂಚಾಯತಿ ಕಟ್ಟಲೆ ಏನಾರು ಕಾರಣ ಹೇಳ್ಬಿಟ್ಟು ಮೊದಲು ಹೋಗಿ ಅಮಾವಾಸ್ಯೆ ಕಳೀಲಿ, ಅಲ್ಲಿ ಗಂಟ ಅಲ್ಲಿ ಇದ್ಬಿಟ್ಟು ಊರಲ್ಲಿ ಹೆಂಗೋ ಕಾಲ ಕಳೆದ್ಬಿಡ್ತೀನಿ ಹಟ್ಟಿಲಿ ಇದ್ಬಿಟ್ಟು ಆಮೇಕೆ ಹೋಗಿ ಪೂಜೆ ಮಾಡಿಸ್ಬಿಡೋದ. ಮೊದಲು ಇವನ್ನ ವರ್ಷದಿಂದ ಬಿಡುಗಡೆ ಮಾಡಿರ್ಬೇಕು, ಅದೊಂದಾದ್ರೆ ಎಲ್ಲ ಸರಿ ಆಯ್ತದೆ ಅಲ್ವಾ? ನೇವ ನನಗೊಂದು ಡೌಟು ಕಣ್ಣೆ. ಅಲ್ಲ, ವರ್ಷದಿಂದ ಬಿಡುಗಡೆ ಆಯ್ತಾನೆ, ಮದುವೆ ಆಗ್ಬಿಟ್ಟಿನೆಲ್ಲ ಹೆಂಗೋ ಜೀವನ ಮಾಡ್ಕೊಂಡು ಹೋಗು ಅಂದ್ಬಿಟ್ರೆ ಏನು ಮಾಡೋದು? ಹೆಂಗ ಅನ್ನಕ್ಕಿಲ್ಲಕಂತಕೋ. ಅವನ್ಗೇನು ಮೊದಲು ಮದ್ಗಿದ್ವೆ ಆಗಕ್ಕೇನು ಆಸೆ ಐತಿತ್ತಿಲ್ಲ. ನಿನ್ನ ಯಾವತ್ತಾರುವೆ ಮದುವೆ ಆಗ್ಬೇಕು ಅನ್ಕೊಂಡು ನೀನು ಯಾವತ್ತಾರು ಹಂಗೆ ಕಣ್ಣೆತ್ ನೋಡಿದ್ನ ನೀನ? ಆ ಮಗ ಮಗ ಅಂತ ಮಾತಾಡ್ತಿರ್ತಿಲ್ವಾ ಶಿವಣ್ಣ, ಮೀನಾ ಹೆಂಗಿದ್ದಿ ಮಗ ಅಂತ? ಏನು ಹಿಂಗೆ ವಾಸ ಮಾಡ್ಕೊಂಡಿವಲ್ಲ, ಅದಕ್ಕೆ ಹಂಗ ಆಡ್ತಾ ಕೂತಾನೆ. ನಿಜವಾಗ್ಲೂ ಹಂಗೆ ಅವನು ಹಂಗ ಆಗಿಲ್ಲ ಕತೆ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು, ಏನು ಆಯ್ಕಿಲ್ಲ, ದೇವ್ರಿಲ್ವಾ ಒಳ್ಳೇದು ಮಾಡ್ತಾನೆ ಕತೆ. ಅಯ್ಯೋ ಏನಾರು ಆಗ್ಲಿ ನೀವು ಬಾ, ಒಳ್ಳೇದಾಗ್ಬಿಟ್ರೆ ಸಾಕು ಕಣ್ಣೆ. ನನಗಂತೂ ಭಾರಿಯ ರೋಸ್ ಹೋಗ್ಬಿಟ್ಟದೆ ಇವ್ರ ಜೊತೆಗೆಲ್ಲ ಹಾಡಿ ಹಾಡಿ. ಮುದ್ಕಿ ಅಂತೂ ಮುದ್ಕಿನ ಮೊದಲು ನಿಗ್ರಿಸ್ಬಿಡೋಣ ಹಂಗೆ ಹುಚ್ಚತ್ತದೆ. ಹಿಂಗೆ ಹಾಡ್ತಾ ಇರ್ಲಿ, ಅವಳಿಗೊಂದು ಗತಿ ಕಾಣಿಸ್ತೀನಿ. ಮನೇಲಿ ಅವಳಿಗೆ ಜಾಸ್ತಿ ಆಗ್ಬಿಟ್ಟಿರೋದು. ಹಂಗೆ ಮಾಡು, ಸೊಸೆ ಆದವಳು ಹಂಗೆ ಮಾಡಬೇಕು, ಸೊಸೆ ಆದವಳು ಹಿಂಗೆ ಮಾಡಬೇಕು, ಅಚ್ಚುಕಟ್ಟಾಗಿ ಮಡಿಕೋಬೇಕು ಮನೆಯ, ಅಚ್ಚುಕಟ್ಟಾಗಿ ಹೋಗ್ತಾನೆ ಮಾಡಬೇಕು, ಹಂಗೆ ಬೆಳಗ್ಬೇಕು, ಹಂಗೆ ತೊಳಿಬೇಕು, ಹಂಗೆ ಮಡಿಕೋಬೇಕು. ಅಲ್ಲ, ನೀನೇ ಇಲ್ಲಿ ಗಂಟ ಇದ್ದಿ, ನನ್ನ ಕೈಲಿ ಒಂದು ಕೆಲಸ ಮಾಡ್ಸಿಲ್ಲ, ಒಂದು ಕೇಮಿ ಮಾಡ್ಸಿಲ್ಲ, ಎಲ್ಲನೂ ಕಷ್ಟ ಆಗಲಿ ಸುಖ ಆಗಲಿ, ಜನ ಬರಲಿ ಸಳಿ ಬರಲಿ ನೀನೇ ಮಾಡ್ಕೋಗಿದ್ದಿ. ಇಲ್ಲಿ ಬಂದ್ಬಿಟ್ಟು ಮುದ್ಕಿ ಮಾತು ಕೇಳ್ತಾ ಕೂತ್ಕೋಬೇಕು, ನನಗೆ ಹಣೆ ಬರ ಬಂದದಲ್ಲ. ಅದಕ್ಕೆ ಹೋಗಿ ಹೋಗಿ ಮುದ್ಕಿ ಮಾತ ಏನು ಮಾಡನೆ? ಸುಮ್ಮನೆ ಈಗ ನಮ್ಮ ಕಾಲ ಕೆಟ್ಟೋಗದೆ, ನಮ್ಮ ಕಾಲ ಹೊಸಿ ಸರಿಯಾಗಲಿ, ನಮ್ಮ ಮನೆ ಬರೆಯೋಕ್ಕೂ ಸರಿಯಿಲ್ಲ ಅಂದ್ಬಿಟ್ಟು ಸುಮ್ಮನೆ ಇವನಿ. ಇಲ್ಲ ಅಂದಿದ್ರೆ ಮಾತ್ರವಾ ಸರಿಯಾದ ಕೆಲಸ ಮಾಡ್ಬಿಡ್ತಿದ್ದೆ, ಸರಿಯಾದ ಕೆಲಸದ. ಹ್ಞೂ, ಇಲ್ಲ ಅಂದಿದ್ರೆ ಮಾತ್ರ ಏನು ಮಾಡ್ತಿದ್ದೆ ಅಂತಲೇ ಗೊತ್ತಿಲ್ಲ. ಥು, ನನಗಂತೂ ಸಾಕು ಸಾಕಾಗಿ ಹೋಗದೆ ಆಯ್ಕಿಲ್ಲ ನನಗೆ. ಅಲ್ಲ, ಇಷ್ಟು ಹಿಂಗು ಮಾಡಾರ ಹಿಂಗುವೇ ಹೋಗು ಸುಮ್ಮನೆ ಆತಗೆ. ನನಗಂತೂ ಬೇಜಾರಾಗೋಯ್ತು. ಯಾಕೆ ಬೇಕು ಇದೆಲ್ಲವ? ಸುಮ್ಮನೆ ಇರ್ನಾರ್ದನೆ ಇರುವೆ ಬಿಟ್ಕೊಂಡಂಗೆ ಆಯ್ತು ಕಣ್ಣೆ ನಮ್ಮ ಕತೆ. ಇರ್ನಾರ್ದೆ ಇರುವೆ ಬಿಟ್ಕೊಂಡ್ರು ಅಂತಾರಲ್ಲ, ಹಾಗೆ ಆಗಿರೋದು ನಮ್ಮ ಕತೆ. ಅಯ್ಯೋ ಹೊಣೆ, ಹಿಂಗೆಲ್ಲ ಆಯ್ತದೆ ಅಂತ ಗೊತ್ತಿದ್ರೆ ನಿನ್ನ ಮಾತನ್ನೇ ಕೇಳ್ತಿದ್ದಿಲ್ಲ. ಏನೋ ಹೊಸ ಪಡಿಸ್ಕೊಳ್ಳೋದು ಪಸ ಪಡಿಸ್ಕೊಳ್ಳೋದು ಅಂತ ಮಾತನ್ನೇ ಕೇಳಕ್ಕೆ ಹೋಯ್ತಿದ್ದಿಲ್ಲ ನಾನು. ನೀರು ಏನೋ ಆಗೋದೇನೋ ಅಂತ ಅನ್ಕೊಂಡ್ರೆ ನಾವೇ ಒಂದಾದ್ರೆ ಅದೇ ಒಂದಾಯ್ತು. ತಾನೊಂದು ಬಗದ್ರೆ ದೈವ ಒಂದು ಬಗೀತದೆ ಅಂತಾರಲ್ಲ, ನಿಜ ಕಣೆ, ಹಂಗೆ ಆಯ್ತು ಕಣೆ. ನಾವೇನೋ ಅನ್ಕೊ ಹೋದ್ರೆ ಇದು ಇನ್ನೇನೋ ಆಯಿತು. ಇನ್ನೊಂದ್ಸರಿ ನೇವ ಯೋಚಿಸಿ ಪಾಚಿಸಿ ಸರಿಯಾಗಿ ಕೆಲಸ ಮಾಡಬೇಕು ಕಣೆ. ನಾವು ಮಾಡೋ ಕೆಲಸ ಇಲ್ಲವ, ಎಷ್ಟೇ ಹುಷಾರಿಂದ ಮಾಡಿದ್ರು ನೇವ ಅದ್ಗೆಟ್ ಹೋಯ್ತವೆ ಕಣ್ಣೆ, ಅದ್ಗೆಟ್ ಹೋಯ್ತವೆ. ಅದು ಏನು ಮಾಡ್ಬೇಕು ನೇ ಅದಕ್ಕೆ? ಥು, ಹೇಳ್ನೇವ ಏನಾರುವೆ ಏನಾರು ಹೇಳ್ನೇವ, ಹುಷಾರಾಗಿ ಏನಾರುವೆ ಹುಷಾರಾಗಿ ಉಪಾಯದಿಂದ ಒಂದು ಕೆಲಸ ಹೇಳು. ಸುಮ್ಮನೆ ಅದ್ರಲ್ಲಿ ನಾವೇನು ಸಿಗಾಕಬಾರ್ದು, ನಮಗೂ ಏನೂ ಆಗ್ಬಾರ್ದು, ಹಂಗೇನಾರು ಹೇಳು. ಬರೀ ಎಲ್ಲಾದ್ರಲ್ಲೂ ನಾವೇ ಸಿಗಾಕೊಂಡು ನಾವೇ ಸಾಯೋದು, ನಮ್ಗೊಂಚೂರು ಲಾಭನೂ ಇರಕ್ಕಿಲ್ಲ, ಏನೂ ಇಲ್ಲ. ಸುಮ್ಮನೆ ಕತ್ತೆಗಳಂಗೆ ಮಾಡಿ ಮಾಡಿ ನಾವು ಸಾಯ್ತಾ ಕೂತೀವಿ ನಾನು ನೀನುವೆ. ಏನು ಲಾಭ ಇಲ್ಲ. ನಾವೇನು ಅನ್ಕೊಂಡು ಒಂದು ಕೆಲಸ ಮಾಡಿದ್ರೆ ಅದು ಇನ್ನೇನೋ ಆಯ್ತದೆ, ಅದು ಬಂದು ನಮ್ಮ ತಲೆಗೆ ಬಂದು ಬೀಳ್ತದೆ. ತಾಳು, ಆಮೇಲೆ ಮಾತಾಡೋಕಾಯ್ತದೆ. ಮೊದಲು ಆ ಮುಂಡೆಗೆ ಫೋನ್ ಮಾಡ್ತೀನಿ, ಎದುರು ನನ್ನ ಮಕ್ಳಿಗೆ ಬರಲಿ, ನಮ್ಮ ಅವ್ವ ಬಂದವಳೆ ಬಾ ಅಂತ ಕರಿತೀನಿ. ಇಲ್ಲ ಬಾ, ಆಮೇಲೆ ಬರ್ತಾರೆ, ಸುಮ್ಮನೆ ಮಾತಾಡ್ತಾ ಕೂತ್ಕಣೆ. ಏನು ಅವರೇನು ಮಿನಿಸ್ಟ್ರಲ್ಲ, ಬಂದಾಗ ಬರಲ್ಲ ಅಂತೆ, ಬಂದಾಗ ಹೋಗೋಕ್ಕಾಯ್ತದೆ. ತಲೆ ಕೆಡ್ಸ್ಕೊಬೇಡ. ಅವ್ರು ಬೇರೆ ಏನಕ್ಕೆ ಫೋನ್ ಮಾಡಿಬಿಟ್ಟು ಬವ್ವ ಅಂತ ಕರೆಯೋಣ, ಆಮೇಲೆ ತಲೆ ಮೇಲೆ ಏನು ಕಿರೀಟ ಬಂದವ್ರಂಗೆ ಆಡ್ತಾರೆ. ಬೇಡಕ ಸುಮ್ಮನಿರು, ಏನು ಬೇಡಕತ್ತೆ, ಏನು ಬೇಡ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದು ಬಿಡೋದವ್ರನ್ನ ಕರೆಯೋದು ಬೇಡ, ಮುಟ್ಟೋದು ಬೇಡ. ಹಂಗಂದಿಯಾ? ಸರಿ ತಕ, ಇಲ್ಲಿ ಬೇಕ್ರಿಲಿ ತಿಂಡಿ ಪಂಡಿ ಎಲ್ಲ ತಂದೀನಿ, ತಿನ್ನು ತಕೋ. ಹ್ಞೂ, ಕೊಡ್ನೇವ, ತಿಂಡಿ ಗಿಂಡಿಗೇನು ತೊಂದರೆ ಇಲ್ಲ, ಇಲ್ಲಿ ಬೇಕಾದ್ರೆ ತಂದು ಕೊಡ್ತಾರೆ. ಕೊಡಿಲಿ. ಮುಂಡೆ ಮಕ್ಕಳನ್ನ ಬಾಪ್ರು ಮಾಡಿಡ್ಬೇಕು, ಏನು ಇರಬಾರ್ದು. ಎಲ್ಲರನ್ನು ಬೀದಿಗೆ ತಂದು ನಿಲ್ಸ್ಬಿಡ್ತೀನಿ ತಾಳು. ಹಿಂಗೆ ಆಡ್ತಿರ್ಲಿ ಅವರು. ಬೀದಿಗೆ ಎಳ್ಕ ಬಂದು ಭಿಕ್ಷೆ ಬಿಡಬೇಕು, ಭಿಕ್ಷೆ. ಯಾತಿಕಪ್ಪ ಇಲ್ಲ ಮದುವೆ ಅದೇ, ಅವ್ಳು ಬೇಡ ಬೇಡ ಅಂದ್ರು ಅನ್ಬೇಕು, ಹಂಗೆ ಮಾಡ್ತೀನಿ ಕತೆ. ನಿಮಗ ಇರು, ಎಲ್ಲಕ್ಕೂ ಒಂದು ಕಾಲ ಕೂಡ್ ಬರ್ತದೆ, ಏನಾದ್ರು ಮಾಡಕ್ಕೆ ತಲೆ ಕೆಡ್ಸ್ಕೊಬೇಡ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.